Rajadhari TV, ಅಡೆತಡೆ ಇಲ್ಲದ ಪ್ರಜಾದಾರಿ.
ನಮಸ್ಕಾರ ವೀಕ್ಷಕರೇ, ತಮಗೆಲ್ಲರಿಗೂ ರಾಜಧಾನಿ ಟಿವಿಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಚಿಕ್ಕಣ್ಣ ರಮೇಶ್ ಮಾತಾಡ್ತಾ ಇರೋದು. ವೀಕ್ಷಕರೇ, ಈ ವರ್ಷದ ಯುಗಾದಿ ಹಬ್ಬದ ವಿಶೇಷ ಮತ್ತು ಯಾವ ಯಾವ ರಾಶಿಗಳಿಗೆ ಈ ವರ್ಷದ ಯುಗಾದಿ ಹಬ್ಬದ ಒಂದು ಶುಭ ಮತ್ತು ಅಶುಭ ಫಲಗಳನ್ನು ಯಾವ ರೀತಿ ಇರುತ್ತದೆ ಎಂಬುದಾಗಿ ನಾನು ತಿಳಿಸ್ಕೊಡ್ತೇನೆ. ಪ್ರಥಮವಾಗಿ ಎಲ್ಲರಿಗೂ ಕೂಡ ಸಮಸ್ತ ಕರ್ನಾಟಕದ ಜನತೆಗೆ ಮತ್ತು ರಾಜಧಾನಿ ಟಿವಿಯ ವೀಕ್ಷಕರಿಗೆ ಪ್ರಪ್ರಥಮವಾಗಿ ಯುಗಾದಿ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ತಮಗೆಲ್ಲರಿಗೂ ಕೂಡ ಭಗವಂತನು ಆಯುರಾರೋಗ್ಯ ಐಶ್ವರ್ಯ ಭಾಗ್ಯಗಳನ್ನು ಕೊಟ್ಟು ಕಾಪಾಡಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೇನೆ. ಮುಖ್ಯವಾಗಿ ಈ ಯುಗಾದಿ ಇದೇ ತಿಂಗಳ ಅಂದರೆ ಮಾರ್ಚ್ ತಿಂಗಳ 30ನೇ ದಿನಾಂಕದಂದು ಪ್ರಾರಂಭವಾಗ್ತಾ ಇದೆ. ಸಾಮಾನ್ಯವಾಗಿ ನಾವು ಯುಗಾದಿ ಹಬ್ಬ ಅಂದಾಗ ಹಲವಾರು ರೀತಿಯಾದಂಥ ವಿವಿಧ ರೀತಿಯಾದಂತಹ ಭಾರತ ದೇಶದ ಭಾಗಗಳಲ್ಲಿ ವಿವಿಧ ರೀತಿಯಾಗಿ ಈ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಮುಖ್ಯವಾಗಿ ದಕ್ಷಿಣ ಭಾರತದಲ್ಲಿ ಈ ಯುಗಾದಿ ಹಬ್ಬವನ್ನು ಒಂದು ಹೊಸ ಯುಗ ಅಂದರೆ ಹೊಸ ವರ್ಷದ ಪ್ರಾರಂಭ ಅಂತ ನಾವೇನು ಹೇಳ್ತೀವಿ ಅದನ್ನು ಆಚರಣೆ ಮಾಡ್ತಾರೆ. ಇನ್ನು ಮುಖ್ಯವಾಗಿ ತಮಿಳುನಾಡಿನ ಕಡೆ ಅವರು ಯುಗಾದಿಯನ್ನು ಸೂರ್ಯನ ಆಧಾರದ ಮೇಲೆ ಒಂದು ಯುಗಾದಿ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಆದರೆ ಇವತ್ತಿನ ಒಂದು 30ನೇ ದಿನಾಂಕದಲ್ಲಿ ಏನು ಬರ್ತಾ ಇದೆ ಅದು ಚಾಂದ್ರಮಾನ ಯುಗಾದಿ. ಚಂದ್ರನ ಆಧಾರದ ಮೇಲೆ ನಾವು ಯುಗಾದಿ ಹಬ್ಬವನ್ನು ನಿರ್ಣಯ ಮಾಡಿ ನಾವು ಆಚರಣೆ ಮಾಡೋದು ಸಹಜವಾಗಿ ಎಲ್ಲರಿಗೂ ಕೂಡ ಗೊತ್ತೇ ಇದೆ. ಈ ಯುಗಾದಿ ಹಬ್ಬದಲ್ಲಿ ಯಾವ ಯಾವ ರಾಶಿಗಳಿಗೆ ಯಾವ ರೀತಿಯಾದಂಥ ಶುಭ ಫಲಗಳು ಮತ್ತು ಅಶುಭ ಫಲಗಳನ್ನು ನಾವು ನೋಡಿದಾಗ ಈ ಯುಗಾದಿ ಹಬ್ಬದ ಒಂದು ಪ್ರಾರಂಭದ ಗ್ರಹಗತಿಗಳನ್ನು ನಾವು ಗಮನಿಸಿದಾಗ ಕೆಲವು ರಾಶಿಗಳಿಗೆ ಶುಭ ಫಲಗಳು ಮತ್ತು ಕೆಲವು ರಾಶಿಗಳಿಗೆ ಅಶುಭ ಫಲಗಳನ್ನು ಕೂಡ ನಾವು ನೋಡ್ಬೋದು.
ಈ ಯುಗಾದಿ ಹಬ್ಬದ ಒಂದು ವೈಶಿಷ್ಟ್ಯತೆ ಏನಪ್ಪ ಅಂತಂದರೆ, ಯುಗಾದಿ ಹಬ್ಬದ ಪ್ರಾರಂಭದ ಒಂದು ದಿನ ಮೊದಲೇ ಅಂದರೆ 29ನೇ ತಾರೀಕು ಶನಿಗ್ರಹ ತನ್ನ ಪಥವನ್ನು ಬದಲಿಸಿ ಕುಂಭರಾಶಿಯಿಂದ ಮೀನರಾಶಿಗೆ ಪ್ರವೇಶ ಮಾಡ್ತಾ ಇದೆ. ಇದು ಕೂಡ ಒಂದು ರಾಶಿಗಳ ಮೇಲೆ, ಅಂದರೆ ಈ 12 ರಾಶಿಗಳೇನಿದೆ ಮೇಷದಿಂದ ಮೀನದವರೆಗೆ, ಈ ರಾಶಿಗಳ ಮೇಲೆ ಕೆಲವೊಂದು ಪರಿಣಾಮಗಳು, ಅಂದರೆ ಅದು ಒಳ್ಳೆಯದು ಆಗಿರ್ಬೋದು ಮತ್ತು ಕೆಟ್ಟ ಪರಿಣಾಮಗಳನ್ನು ಕೂಡ ನಾವು ನೋಡ್ಬೋದು. ಈ ಎಲ್ಲ ವಿಚಾರಗಳನ್ನು ಕೂಡ ಈ ಒಂದು ಯುಗಾದಿ ಹಬ್ಬದ ವಿಶೇಷ ಸಂಚಿಕೆಯಲ್ಲಿ Rajadhari TVಯಲ್ಲಿ ಪ್ರತಿಯೊಂದು ರಾಶಿಗೆ ಶುಭ ಮತ್ತು ಅಶುಭ ಫಲಗಳನ್ನು ಯಾವ ರೀತಿ ಇರುತ್ತೆ, ಅದಕ್ಕೆ ಯಾವ ರೀತಿಯಾದಂಥ ಪರಿಹಾರಗಳನ್ನು, ಅಂದರೆ ಯಾವುದೇ ದೋಷ ಇದ್ದಾಗ ಅದಕ್ಕೆ ಪರಿಹಾರಗಳನ್ನು ಯಾವ ರೀತಿ ನಾವು ಮಾಡಿಕೊಳ್ಬೇಕು, ಅತ್ಯಂತ ಸರಳ ರೀತಿಯಲ್ಲಿ ಮಾಡಿಕೊಳ್ಳುವಂಥ ಪರಿಹಾರಗಳನ್ನು ಕೂಡ ನಾನು ತಿಳಿಸ್ಕೊಡ್ತೇನೆ. ಇನ್ನು ಮುಂದಿನ ರಾಶಿ ವೃಷಭ ರಾಶಿ ಮತ್ತು ವೃಷಭ ಲಗ್ನ. ನೋಡಿ, ಈ ವೃಷಭ ಲಗ್ನದಲ್ಲೇ ಮತ್ತು ರಾಶಿಯಲ್ಲೇ ಗುರು ಸ್ಥಿತರಾಗಿರೋದ್ರಿಂದ ಮತ್ತು 11ನೇ ಮನೆಯಲ್ಲಿ ಅಂದರೆ ಮೀನ ರಾಶಿಯಲ್ಲಿ 6 ಗ್ರಹಗಳು ಸೂರ್ಯ, ಚಂದ್ರ, ಬುಧ, ಶುಕ್ರ ಮತ್ತು ರಾಹು ಈ ಗ್ರಹಗಳು ಸ್ಥಿತರಾಗಿರೋದ್ರಿಂದ ಇವರ ಜೀವನದಲ್ಲಿ ಅನಿರೀಕ್ಷಿತವಾದಂತಹ ಶುಭ ಫಲಗಳನ್ನು ನಾವು ನೋಡಬಹುದು. ಸಡನ್ನಾಗಿ ಹಣಕಾಸಿನ ಒಂದು ಲಾಭ ಉಂಟಾಗುತ್ತದೆ. ಸುಖ, ಶಾಂತಿ, ನೆಮ್ಮದಿ ಇವರ ಜೀವನದಲ್ಲಿ ಮನೆ ಮಾಡುತ್ತದೆ. ಒಟ್ಟಿನಲ್ಲಿ ಇವರಿಗೆ ಅದ್ಭುತವಾದಂತಹ ಒಂದು ಸಮಯ ಅಂತ ಹೇಳ್ಬೋದು. ಆದರೆ ತಂದೆ ತಾಯಿಯರ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗುವಂಥ ಒಂದು ಲಕ್ಷಣಗಳು ಇರೋದ್ರಿಂದ ಬಹಳ ಎಚ್ಚರಿಕೆಯನ್ನು ವಹಿಸಬೇಕಾಗುತ್ತೆ. ಇವರ ತಂದೆ ತಾಯಿಗಳು ಯಾರು ಯಾರು ವೃಷಭ ಲಗ್ನ ಅಥವಾ ರಾಶಿಯಲ್ಲಿ ಜನಿಸಿರ್ತಾರೋ ಆ ಜಾತಕರು ತಂದೆ ತಾಯಿಯರ ಬಗ್ಗೆ ಸ್ವಲ್ಪ ಗಮನವನ್ನು ಕೊಡ್ತಕ್ಕಂಥದ್ದು. ಯಾಕೆಂದರೆ ರಾಹು ಸೂರ್ಯಚಂದ್ರರ ಜೊತೆ ಯುತಿಯಾಗಿರೋದ್ರಿಂದ ಮೀನರಾಶಿಯಲ್ಲಿ ಬಹಳ ಎಚ್ಚರಿಕೆಯನ್ನು ವಹಿಸತಕ್ಕಂಥದ್ದು ಬಹಳ ಮುಖ್ಯ. ಯಾವುದೇ ರೀತಿಯಾದಂಥ ಹೊಸ ಕೆಲಸ ಕಾರ್ಯಗಳನ್ನು ಕೂಡ ಇವರು ಪ್ರಾರಂಭ ಮಾಡ್ಬೋದು. ಹೊಸ ಉದ್ಯೋಗದ ಏನಾದರೂ ಹುಡುಕಾಟದಲ್ಲಿದ್ದರೆ ಅದನ್ನು ಪ್ರಾರಂಭ ಮಾಡಲು ಒಳ್ಳೆಯ ಶುಭ ಸಮಯ ಅಂತ ಹೇಳ್ಬೋದು.
ಕೆಲವೊಮ್ಮೆ ಮಾತಿನಲ್ಲಿ ಎಚ್ಚರಿಕೆಯನ್ನು ವಹಿಸೋದು ಬಹಳ ಒಳ್ಳೆಯದು. ಯಾಕೆಂದರೆ ಎರಡನೇ ಮನೆಯಲ್ಲಿ ಕುಜ ಸ್ಥಿತವಿರೋದ್ರಿಂದ ಮಾತಿನಲ್ಲಿ ಕೋಪ ತಾಪವನ್ನು ಕಡಿಮೆ ಮಾಡಿಕೊಳ್ಳೋದು ಬಹಳ ಒಳ್ಳೆಯದು. ಕುಲದೇವರ ಆರಾಧನೆ, ಅದೇ ರೀತಿ ವಿಷ್ಣು ದೇವರ ಆರಾಧನೆಯಿಂದ ಮತ್ತು ಶಿವ ಪಾರ್ವತಿಯರ ಆರಾಧನೆಯಿಂದ, ಪ್ರಾರ್ಥನೆಯಿಂದ ಇವರಿಗೆ ಶುಭ ಫಲಗಳನ್ನು ಹೆಚ್ಚು ಮಾಡಿಕೊಳ್ಬೋದು. ಗುರು ಹಿರಿಯರಲ್ಲಿ, ತಂದೆ ತಾಯಿಯರಲ್ಲಿ ಗೌರವವನ್ನು ಕೊಡೋದ್ರಿಂದ ಇವರ ಈ ವರ್ಷ 2025ನೇ ವರ್ಷ ಏನಿದೆ ಅದು ಅದ್ಭುತವಾದಂಥ ಒಂದು ಶುಭ ಫಲಗಳನ್ನು ತಂದುಕೊಡುತ್ತೆ ಅಂತ ನಾವು ಹೇಳ್ಬೋದು. ಮನೆಯಲ್ಲಿ ಶುಭ ಕಾರ್ಯಗಳು, ಮದುವೆ ಇರ್ಬೋದು ಮತ್ತು ಮಕ್ಕಳ ವಿಷಯದಲ್ಲಿ ಯಾವುದೇ ಒಂದು ಶುಭ ಕಾರ್ಯಗಳನ್ನು ಮಾಡೋದು ಕೂಡ ಇವರಿಗೆ ಶುಭವನ್ನು ತಂದುಕೊಡುತ್ತೆ.